ಏನು ನಿನಗೆ ಬಂದಿರೋ ಮೊಲಾಗ್ರ ನಿನಗೆ ಬರ್ಬಾರ್ದು, ಹೋಗೋ ರೋಗ ಹೊತ್ಕೊಂಡು ಹೋಗೋ ರೋಗ ಅಲ್ಲ, ಬರ್ಬಾರ್ದು ರೋಗ ಬರ್ತದೆ ಅವನಿಗೆ. ಇವನು ಎತ್ತಿಗೆ ಬೆಂಕಿ ಕಾಯವನ್ನ. ನಾಚಿಕೆ ಮಾನ ಮರುವದಿ ಏನಾರು ಇದ್ದದ್ದು ನಿನಗೆ? ಏನು ಇಲ್ದ ಹೊತ್ತಿಗೆ ಹಿಂಗೆ ಆಡೋದು ನೀನು? ನಿನ್ನ ಸಣ್ಣ ಎತ್ತಿ ಬಾಯಿ ಮುಣ್ಣಾಕ ನಿನ್ನ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದಾರು.
ಏ ಹೋಗ ನಿಮ್ಮ ಅವ್ವನ್.
ಹೂ ಸುದ್ದಿ ಬರ್ಬೇಕು ನೀನು, ನೀನು ಕಲ್ತಿರೋ ಚಂದಕ್ಕೆ. ಅಲ್ಲ, ನೀನು ಕಲ್ತಿರೋ ಚಂದಕ್ಕೆ ನಮ್ಮ ಹೂ ಸುದ್ದಿಗೆ ಬೇರೆ ಬರ್ಬೇಕು ಕಣಪ್ಪ ನೀನು.
ಒದ್ಬಿಡ್ದೇನೆ, ಜಾಸ್ತಿ ಒದ್ಬಿಡ್ದೇನೆ ನಿಮ್ಮ ಅವ್ವನ ಮುಂಡೆ.
ಕುಡಿಯೋದಲ್ದಾನೆ ಚರಂಡಿಲ್ ಬೇರೆ ಬೀಳೋದು ಕಲ್ತಿದ್ಯಾ ನೀನು? ಚರಂಡಿಲ್ ಬೀಳೋದ, ಚರಂಡಿಲ್ ಬೇರೆ ಬೀಳ್ಬೇಕು ಚರಂಡಿಲಿ. ನಾಚಿಕೆ ಮಾನ ಮರುವದಿ ಇದ್ದಿದ್ರೆ ನೀನು ನ್ಯಾಯವಾಗಿ ಬುದ್ಧಿ ಕಲಿತೀಯ ನೀನು. ಥೂ.
ಏ ನಾನು ಕುಡಿಯೋಕ್ಕೂ ನೀನೇ ಕಾರಣ, ನಾನು ಚರಂಡಿಲಿ ಬೀಳೋಕ್ಕೂ ನೀನೇ ಕಾರಣ.
ಓ, ಚರಂಡಿಲ್ ಬೀಳು ಅಂತ ಹೇಳಿದ್ನ ನಾನು? ಹೇಳಿದ್ನ ಹೇಳಿ ನಿನಗೆ? ಹೇಳಿದ್ನೆ ಅವನಿಗೆ, ಹೋಗಪ್ಪ ಬೀಳು ಚರಂಡಿಗೆ ನೀನು, ನಿನ್ ಬೀಳ್ದಾರ ಹಾಕಿಲ್ಲ ಅಂತ. ಹ್ಞೂ, ಹೋಗೋಗು, ನೀನು ಎತ್ತಿಗೆ ಬೆಂಕಿ ಕಂದಾರು.
ಸುಮ್ಮನೆ ಹೋಗೀಗ ಅಂತ ಹೇಳ್ತಾ ಇರೋದು ನಿನಗೆ ನಾನು. ಜಾಸ್ತಿ ಮಾತಾಡಬೇಡ ನೀನು, ಆಯಿತಾ? ಹೋಗು ಅಂದಮೇಲೆ ಹೋಗ್ಬೇಕಷ್ಟೇ. ಏನು ಜಾಸ್ತಿ ಪುರಾಣ ಹೊಡೆದೆ ನೀನು? ಏನ್ಲೇ ಪುರಾಣ ಹೊಡೆದೆ ನೀನು? ನಾಚಿಕೆ ಆಯ್ಕವ ನಿನಗೆ.
ನಾಚಿಕೆ ಆಯ್ತು, ನಾಚಿಕೆ ಕಣಪ್ಪ, ನಾಚಿಕೆ ಆಯ್ತದೆ, ನಾಚಿಕೆ. ನಿನಗೆ ನಾಚಿಕೆ ಹಾಕಿಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಹಾಕಿಲ್ಲ ಅಲ್ವಾ ನಿನಗೆ? ಥೂ.
ನಿನ್ನಿಂದ ನಾನು ಹಿಂಗಾಗಿದ್ದು. ಸಾವುಕಾರ ಅನ್ನಂಗಿದ್ದೆ ನಾನು. ಇವತ್ತು ಕೂಲಿ ಹಾಳು ಮಾಡೋಕ್ಕೆ ಕರ್ಕೊಂಡ್ಬಂದಿದ್ದೀಯ ಇಲ್ಲಿ. ಕೂಲಿ ಹಾಳು ಮಾಡೋಕ್ಕೆ ನಾನು ಯಾವುದೇ ಕಾರಣಕ್ಕೂ ಕೂಲಿ ಕೆಲ್ಸಕ್ಕೆ ಹೋಗೋಕ್ಕಿಲ್ಲ. ಸಾಹುಕಾರಿ ನಾನು. ನಮ್ಮ ಅವ್ವ ನನ್ನ ಸಾಹುಕಾರಿ ಹೆಂಗೆ ಇಟ್ಟಿದ್ಲು. ನಿಮ್ಮ ಅವ್ವ ನಿನ್ನಿಂದ ನಾನು ಕುಡಿಯೋದು ಕಲಿತೆ, ನನ್ನ ಜೀವನ ಹಾಳು ಮಾಡ್ಕೊಂಡೆ ನಾನು. ನಿನ್ನ ಕಂಡ್ರೆ ನಂಗೆ ಇಷ್ಟ ಇಲ್ಲ ನನಗೆ. ಇರು ನೀನೇ, ನಾನು ಊರು ಬಿಟ್ಟು ಹೋಯ್ತೀನಿ.
ನಿನ್ನ ನಾನೇನು ಕುಡಿ ಅಂತ ಅಂದಿದ್ನ, ಕುಡ್ಸಕ್ಕೆ ಬಂದಿದ್ದ ನಿನಗೆ? ನಿಮ್ಮ ಅವ್ವ ಏನು ಎಳೆಯಕ್ಕೆ ಬಂದಿದ್ದಾಳೆ ನೀನು? ಬಾಬಾ ನಿನ್ ಬರೋ ಇದ್ದಾರ ತಾಯ್ಕಿಲ್ಲ ಅಂತ ಎಳೆಯಕ್ಕೆ ಬಂದಿದ್ದಾಳೆ ಹೇಳು. ಏನು ಇನ್ನು ಎಳೆಯಕ್ಕೆ ಬಂದ್ಬಿಟ್ಟಿದ್ರಂತವೇ ಇನ್ನೂ ಆಡುವೆ ನೀನು.
ನಮ್ಮವ್ವ ಎಳೀಲಿ ಬಿಡ್ಲಿ, ನಾನು ನಮ್ಮ ಅವ್ವ ಬೇಕು ನನಗೆ. ನಮ್ಮ ಅವ್ವ ತಕ ಹೋಯ್ತೀನಿ ನಾನು, ಇರೋಕ್ಕಿಲ್ಲ ನಾನು.
ಯಾಕೆ ಕುಂತಿದ್ಯಾ ಮತ್ತೆ? ಇನ್ನೂ ಹೋಗು, ಕಾರ್ದು ಕಾರ್ದು ಹೋಗು. ಇನ್ನೇನು ಕೆಲಸ ಇಲ್ಲ ನಿನಗೆ? ನಾಚ್ಕಾಯ್ಕಿವ ನಿನ್ನ ಜನ್ಮಕ್ಕೆ, ನಾಚ್ಕಾಯ್ಕಿವ ಮರೆ ನಿನಗೆ. ಈಗ ಮಾತಾಡ್ತೀಯಲ್ಲ ನೀನು.
ಏ ಹೋಗೋ ಹೋಗೋ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ನಾನು ಹೋಯ್ತೀನಿ ಅಂದಮೇಲೆ ಹೋಯ್ತೀನಿ ಅಷ್ಟೇ.
ತಿಥಿ ಮಾಡ ಹೋಗು ನಿನ್ನ ನಾಯ ಊರಲ್ಲೇ ಎಲ್ದಾಡ್ಕೊಂಡು ನಾಯಿ ತಿನ್ನ ಹೋಗೋ ಮುಂಡೆ ಮಗನೇ ಹೋಗು. ನೀನು ಕಟ್ಕೊಂಡ ಮೇಲೆಲ್ಲ ಬರೀ ನಂದು ಇದೇ ಆಗೋಯ್ತು ಈಗ ಗೋಳು ಕತೆ. ದರ್ದ್ರ ಮುಂಡೆ ಮಗನೇ ಥೂ. ಈ ಥರ ಈ ಥರ ಆಟ ಚಾಲವಾಗಿ ಬಂದಿವಿ. ನಮ್ಮ ಅವ್ವ ಹುಗ್ದಿ ಕಳ್ಸವಳೆ, ಮನೆಯಿಂದ ಕೋರ್ಸವಳೆ. ಅವಳ ಮುಂದ್ಗಡೆ ಬೆಳೆದು ತೋರ್ಸದ ಮಾಡುಮ, ಯಾವ ಜವಾಬ್ದಾರಿನೂ ಇಲ್ಲ ಮುಂಡೆ ಮಗನಿಗೆ, ದರ್ದ್ರ ಮುಂಡೆ ಮಗನಿಗೆ. ಥೂ, ನಿಂದೊಂದು ಬಾಳ ನಿಂದು, ನಿಂದೊಂದು ಬದುಕ ನಿಂದು. ನಾಚಿಕೆ ನಿನ್ನ ಜನ್ಮಕ್ಕೆ, ನಾಚಿಕೆ ಮಾನ ಮರುವುದೇನೋದಿಲ್ವ ನಿನಗೆ? ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕಂದಾರು ಇಳಿಸ್ತೀನಿ ಸರಿಯಾಗಿ ಮರುವದಿಯಾ ಲೋಪರ್ ನನ್ನ ಮಗನೇ. ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು ಓ ಕುಡ್ಕೊ ಚರಂಡಿಲ್ ಬಿಡೋದು ಒಂದು ಸರಿಯಾಗದೆ ಒಂದು ಸರಿಯಾಗದೇ ಒಂದು ಕಣಪ್ಪ. ಅಲ್ಲ, ನಿನ್ ಗಾಟಾಚಲ ಬೇರೆ ಬಂದದ ಕೇಳು. ನಿನಗೆ ಮನೆಗೆ ಸಾಮಾನು ತರೋಗು ಅಂತ ಕೊಟ್ರೆ ಎಲ್ಲ ಕುಡ್ಕೊಂಡು ಕುಡ್ಕೊ ಬತ್ತೀಯಲ್ಲ, ಮನೇಲಿ ಏನು ತಿಂದರು ಇರೋರು? ಅಂಬ್ಲಿ ಗಂಜಿ ಕುಡ್ಕೊ ಕುಡ್ಕೊಂಡು ಕಾಲ ಕಳಿತೇವಿ, ತಲೆ ಇಟ್ಕೊಂಡು ಕೂತದೆ ಗಂಜಿ ಕುಡ್ದು ಕುಡ್ದು. ಅವೆಣ್ಗೆ ಆದದ ನಾವೇನೋ ಕುಡಿಯೋದ, ಕಷ್ಟ ಸುಖವ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ. ಅವಳಿಗಾದದ ಹೇಳು, ಅದಕ್ಕೆ ಅಭ್ಯಾಸ ಇದ್ದದ ಅಂಬ್ಲಿ ಗಂಜಿ ಕುಡ್ದು. ಆ ಜ್ಞಾನ ಇಲ್ವಾ ನಿನಗೆ? ಓ ತಂದಾಕ್ಬೇಕು ಕಟ್ಕೊಂಡಿರೋ ಹೆಂಡ್ತಿ ಮಕ್ಳಿಗೆ ಅನ್ನೋದು ಜ್ಞಾನ ಇಲ್ಲ ನಿನಗೆ? ಜ್ಞಾನ ಇಲ್ವಾ ಹೇಳು? ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀನಿ ನೀನು? ಏ, ನೀನೇ ಸರಿಯಾ?
ಜಾಸ್ತಿ ಮಾತಾಡ್ಬೇಡಕಣ ನಿಮ್ಮ ಅವ್ವನ್. ಜಾಸ್ತಿ ಮಾತಾಡಿದ್ರೆ ತುಂಡು ತುಂಡಾಗಿ ತುಂಡು ತುಂಡಾಗಿ ಕತ್ತರ್ಸಾಕ್ಬಿಡ್ತೀನಿ. ನಾನು ಇರೋಕ್ಕಿಲ್ಲ, ನಾನು ನಮ್ಮ ಅವ್ವ ಅಂತ ಹೋಯ್ತೀನಿ ನಾನು.
ಹೋಯ್ತಾನೆ ಅವು ಉಂತಕ್ಕೆ. ಥೂ, ನಿನ್ ಮಾನ ಮರುವುದಿಲ್ಲ ಬಾಯ್ ಮುಣ್ಣಾಕ ತಕಬಡೆ ಮಗ ಹಗ್ಗ ಕಟ್ಟಾಕದೆ ಮುಂಡೆ ಮಗನ.
ಏಯ್, ನಾನು ನಾಯಿ ಕೆಟ್ಟೋದು ಕಟ್ಟಾಗಕ್ಕೆ ನೀನು ನಾಯ ನಾನು? ಓ ಪರವಾಗಿಲ್ಲ, ಸುಮಾರಾಗಿ ಮಾತಾಡ್ತಾಳ. ಹೋಗಮ್ಮಿ ಹೋಗಮ್ಮಿ, ತಿಗ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ನಿನ್ನಿಂದ ನನ್ನ ಜೀವನ ಇಷ್ಟೊಂದು ಮಟ್ಕ ಆಗಿದ್ದಕ್ಕಂತೆ. ನನ್ನ ಜೀವನದಲ್ಲಿ ರಾಜ ರಾಜನಾಗಿರ್ತಿದೆ, ನಿನ್ನಿಂದನ ಬಿಖಾರಿ ಆಗೋದೆ ನಿನ್ನಿಂದ. ಥೂ.
ಆಯ್ತೆ ಬಿಕಾರಿ ಕಣಪ್ಪ, ಬಿಕಾರಿ ಐತೆ ಬಿಕಾರಿಯ ನೀನು. ನೀನು ಬಿಕಾರಿ ಬಿಕಾರಿ ಆಗದ್ರೆ ಇನ್ನೇನು ಅದಿಯೇ ಬಿಕಾರಿ ನೀನು. ಸಣ್ಣ ಎತ್ತಿ ಬಾಯಿ ಮುಣ್ಣಾಕ ಅಂದರು. ಥೂ, ಅದೇನು ಬುದ್ಧಿ ಕಲ್ತಿದೀಯೋ ಏನೋ ಕಣೆ. ಮಾತಾಡ್ಸಿ ಹಿಡ್ತವಾಗ ಮಾತಾಡೋದು ಕಲಿ ನೀನು. ನೀನೇ ಸರಿಯಲ್ಲ ಕತೆ ಮಾತು ಕಲ್ತಿರೋನು. ನಾಚಿಕೆ ಮಾನ ಮರುವುದಿಲ್ಲ ನನ್ನ ಮಗನೇ, ನಾಚಿಕೆ ಮಾನ ಮರುವುದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ಏನಮ್ಮ ನಿಮ್ದು ಒಳ್ಳೆ ನಿಮ್ದೇ ಕುತ್ಕೊಳಕ್ಕೂ ಇಲ್ಲ, ನಿಂತ್ಕೊಳಕ್ಕೂ ಇಲ್ಲ, ಮನೆ ಕಳಕ್ಕೂ ಇಲ್ಲ, ಏನು ವಟ ವಟ ಅಂದಿರಿ ಹಿಂಗೆ? ನೋಡ್ ಮಗ ನೋಡು ಹೆಂಗ್ ಕುಡ್ಕೊಂಬಂದಿದ್ದ, ಚರಂಡಿಲ್ ಬಿದ್ದಿದ್ದ ಎತ್ಕೊ ಬಂದೀವಿ ಚರಂಡಿ ಅಂತವ ಬೋಗುಲ್ ತಕೋತಾನ ತಿರ್ಗವ ಕುಡ್ದು ಉಟ್ಕೊಂಡ್ಬಿಟ್ಟು. ಏನಪ್ಪ ನಿಮ್ಗೆ ಮಾನ ಮರುವುದಿಲ್ಲ ನಿನ್ಗೆ? ಯಾಕಪ್ಪ ಹಿಂಗೆ ಬುದ್ಧಿ ಕಲ್ತೀನಿ ನೀನು?
ಏಯ್, ಮಾನ ಮರುವದಿ ಎಲ್ಲ ಅದೇ, ನಿನಗೆ ನಿಮ್ಮ ಅವ್ವನಿಗೆ ಇಲ್ಲ ಮಾನ ಮರುವದಿ.
ಇಲ್ಲ ಬಿಡು, ನಮಗಿಲ್ಲ ಕತೆ. ಥೂ, ನನಗಂತೂ ನಿಜವಾಗ್ಲೂ ಸಾಕಾದಂಗೆ ಆಗೋಗದೆ. ನಮ್ಮ ಅಮ್ಮನಿಗಂತೂ ಒಂಚೂರು ಬುದ್ಧಿ ಇಲ್ಲ. ಹಂಗೆ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ನಿಮ್ದೇ ಇದ್ದೋತಾನೆ, ಅದನ್ನ ಹಾಳು ಮಾಡ್ಬಿಟ್ಟಲ್ಲ ನೀನು ಕರ್ಕೊ ಬಂದ್ಬಿಟ್ಟು. ಏನು ಅಪ್ಪ ಏನು ಅಪ್ಪ ಕೆಲ್ಸಕ್ಕೆ ಹೋದಂಗೆ ಆಯ್ತಾ ಈ ಬುದ್ಧಿ ಕಲ್ತಿರೋದು? ಹೋಗಿ ಕೆಲ್ಸಕ್ಕೆ ಹೋಗಿ ತಂದಾಕು. ನನಗೆ ಗೊತ್ತಿಲ್ಲ ಕಣಮ್ಮ, ನನಗಂತೂ ಗಮನಿದೆ, ನಾನು ಕುಡಿಯೋಕಿಲ್ಲ ನಾನು. ನನಗೆ ನಾನೇ ಪರ ಬಂದೈತೆ. ರಾಣಿ ಹಂಗೆ ಉಣ್ಕೊ ತಿನ್ಕೊಂಡು ನಿಮ್ದೇ ಇದ್ದೋಳ ಕರ್ಕೊ ಬಂದ್ಬಿಟ್ಟು ಈ ಥರ ಟಾರ್ಚರ್ ಕೊಡ್ತಾ ಇದ್ದೀರಲ್ಲ, ಸರಿಯಾ ನೀವು? ಸರಿಯಮ್ಮ? ಆಯ್ತು, ಸುಮ್ಮನಿರೋ ಪುಣ್ಯಾತ್ಕಿತಿ, ಕೆಲ್ಸಕ್ಕೆ ಒಪ್ಕೊಂಡಿಲ್ವಾ? ಕೂಲಿ ಕೆಲ್ಸಕ್ಕೆ ಹೋಯ್ತೀನಿ ಸುಮ್ಕಿರು. ಈ ಮುಂಡೆ ಮಗ ತಂದ್ಕೊಟ್ಟನೇನೋ ಅಂತ ನೋಡ್ದೆ, ಇವನು ತಂದ್ಕೊಡ ಮಟ ಇಲ್ವಲ್ಲ, ತಂದ್ಕೊಡಕ್ಕಿಲ್ಲ ಇವನು, ನನಗೆ ಗೊತ್ತಿಲ್ವಾ? ಇವನು ತಂದ್ಕೊಟ್ಟಾನೆ ಇವನು. ಸಿಕ್ಕಿಲ್ಲ. ಅಜ್ಜಿ ಫೋನ್ ಮಾಡ್ಬಿಟ್ಟು ಹೊಸಿ ದುಡ್ಡು ಹಾಕು ಅಂತ ಅನ್ನು, ಹೊಸಿ ಸಾಮಾನಾರು ತಗೊಳ್ದ ನೀನು ಕೂಲಿ ಮಾಡ್ದಕ್ಷಣ ದುಡ್ಡು ಕೊಟ್ಟಾರ ಅವರು. ಒಂದು ಎರಡು ದಿವಸ ಮೂರು ದಿವಸ ಆಯ್ತದೆ. ಈಗ ಸದ್ಯಕ್ಕೆ ಅಜ್ಜಿಗೆ ಫೋನ್ ಮಾಡಿ ಮಾದೇವ ಅಜ್ಜಿಗೆ ದುಡ್ಡು ಹಾಕ್ಲಿ ಒಂಚೂರ ನೋಡದ, ಸಾಮಾನ್ಗೆ ಮತ್ತೆ ತಗೊಂಡು ಅಡುಗೆನಾರು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಣದ. ಆಯ್ತು ತಾಡು, ಮಾಡ್ತೀನಿ ನಾನು. ಅದನ್ನೇ ಅನ್ಕೊಂಡೆ ಮಾಡೋದ ಅಂದ್ಬಿಟ್ಟು ನೋಡೋದು ಏನಂದದು. ಹೆಂಗ ಕೊಟ್ಬಿಟ್ರೆ ಹೊಸಿ ದುಡ್ಡ, ಹೆಂಗ ಸಾಮಾನು ಸರಂಜಿಗೆಲ್ಲ ಆಯ್ತದೆ, ಸರಿ ಆಯ್ತದೆ.
ಏಯ್ ಗಾಯತ್ರಿ, ಹೊಟ್ಟೆ ಹಸಿತು, ಊಟ ಇಕ್ಕೊಬೇಕು.
ಮಾಡಿ ಮಡಗಿನ ಕಣಪ್ಪ, ಆರಕ್ಕಿ ನಿನಗೆ ತಿಂಡಿ ಅಂದ್ಬಿಟ್ಟು ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರು ಸರಿ ಆಯ್ತು. ನಾನು ಆಪ್ಕಿ ಪತ್ತು ಸುರು ಮಾತ್ರವ ಸರಿ ಆಯ್ತು, ಕೆಲಸ ಮಾಡ್ತೀನಿ.
ಏ ಹೋಗೋ ಮುಂಡೆ, ನಿನ್ನ ಹಚ್ಕೊ ಬಂದಿದ್ಕೆ ಹೊಟ್ಟೆ ತುಂಬ ಊಟನೂ ಇಲ್ವಲ್ಲೇ. ನಮ್ಮವ್ವ ಎಷ್ಟು ಚೆನ್ನಾಗಿ ಹೊಟ್ಟೆ ತುಂಬ ಊಟ ಹಾಕ್ತಿದ್ಲು. ಅಯ್ಯೋ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿದ್ದವ್ರನ್ನ ಕರ್ಕೊಬಂದ್ಬಿಟ್ಟು ಇಂಚಿ ಒತ್ತಾಗಿತ್ತ ಕುಂತಿರ್ತೀರಲ್ಲ ನೀವು. ದೇವ್ರು ಒಳ್ಳೇದು ಮಾಡೋಣಪ್ಪ ನಿಮ್ಮನ್ನ.
ಅಯ್ಯೋ ಅಯ್ಯೋ, ಉಣ್ಕೊ ತಿನ್ಕೊಂಡು ಮೈ ಬೆಳೆಸ್ಕೊಂಡು ಸೋಂಬೇರಿ ಆಗಿದ್ದಲ್ಲ, ಅದೇ ಸರಿಯಾಗಿತ್ತು ನಿನಗೆ ಕತ್ತ ಹಾಕು. ನಿನಗೆ ನಿನಗೆ ಗೇದಿ ಆಟ ಚಾಲುವಾಗ ತಿನ್ನಬೇಕು, ಉಣ್ಬೇಕು, ನಾವು ಸೋಕಿ ಮಾಡಬೇಕು, ನಾಲ್ಕರಂತೆ ಬದುಕಬೇಕು ಅನ್ನೋ ಆಟಾಚಾರ ಇದ್ದಿರ್ ನೀನು ನೀನು ಈ ಥರ ಕುಡಿಯೋದು ಕಲ್ತ್ಕೊತಿದ್ದಿಲ್ಲ. ಈ ಕಷ್ಟದೀವಿ ನಾವು, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಇತ್ಕೊಂಡು ಹೋಗಮ್ಮ, ಒಂದು ಕೆಲಸ ಮಾಡ್ಕೊಂಡು ಕೇಮೆ ಮಾಡ್ಕೊಂಡು ಇರಮ್ಮ ಅನ್ನೋದು ನಿನ್ನ ಮನ್ಸಲ್ಲಿ ಬಂದಿರ. ನಿನ್ನ ಮನ್ಸಲ್ಲಿ ಈ ಥರ ಆಯ್ತಿತ್ತಿಲ್ಲ. ನೀನು ಹೇಳ್ತಿಗ್ ಬೆಂಕಿ ಕ ಹೋಗು, ಉದ್ಧಾರ ಐತೆ ಕತೆ, ನೀನು ಉದ್ಧಾರವ.
ಆಯ್ತು, ನಿಮ್ಮ ಅವ್ವ ಒತ್ತು ಬಿಡ್ತೀನಿ. ಜಾಸ್ತಿ ಜಾಸ್ತಿ ಮಾತಾಡಿದ್ರೆ ತೀಟ ಬಂದಿದ್ದದ. ನಮ್ಮವ್ವ ರಾಜ ರಾಜನಾಗ ನೋಡ್ಕೊತು ನನ್ನ. ಬಂದವಳೆ ಕೂಲಿ ಕೆಲಸ ಮಾಡ್ಬೇಕಂತೆ. ನಾನು ಹತ್ತು ಹದಿನೈದು ಜನ ಕೂಲಿ ಆಳ್ಗಳು ಕರ್ಕೊಡೋಕೆ ಕೆಲಸ ಮಾಡಿಸ್ತಿದ್ದೆ, ನಾನೇ ಕೂಲಿ ಕೆಲಸಕ್ಕೆ ಹೋಗ್ಬೇಕಂತೆ ನೋಡು. ಎಷ್ಟು ಮಟ್ಟಿಗೆ ಹೇಳಾಳು. ಹೋಗಿ ಮಾಡೋಗು ನೀನು ಕೂಲಿ ಕೆಲಸ ಬಾ, ನನಗೇನು ಹೇಳಿಯ ನೀನು?
ನೀನು ನೀನು ಕಟ್ಕೊಂಡ್ಮೇಲೆ ನೀನು ಕಟ್ಕೊಂಡ್ಮೇಲೆ ಕೂಲಿನೂ ಮಾಡಬೇಕು, ಇನ್ನೂ ಒಂದು ಮಾಡ್ಬೇಕಾರಪ್ಪ. ಇನ್ನೇನು ಮಾಡೋಕ್ಕಾಗದಪ್ಪ, ಇನ್ನೇನು ಮಾಡೋಕ್ಕಾಗದ ಹೇಳು? ಥೂ.
ಕೂಲಿ ಕೆಲಸ ಒಂದು ಮಾಡು, ಇನ್ನೊಂದು ಅಂತಲ್ಲ ಅದು ಮಾಡಬೇಡ. ಕೂಲಿಯೋ ಅದು ನಾಳೆಯೋ ಏನು ಮಾಡಿ ಅದು ನನಗೆ ಗೊತ್ತಿಲ್ಲ. ಒಟ್ನಾಗ ಅಚ್ಚುಕಟ್ಟಾಗಿ ನನಗೆ ಉಣ್ಣಕ್ಕೆ ಕೊಡ್ಬೇಕು ಬಂದಾಗ ಮನೆಗೆ. ಇಲ್ಲ ಅಂದ್ರೆ ಒಬ್ಬೊಬ್ಬರನ್ನ ಕತ್ತರ್ಸಾಕ್ಬಿಡ್ತೀನಿ. ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕಿನ್ಕೊಳಕ್ಕೆ ಹೋಗಬೇಡಿ.
ಕತ್ತರ್ಸಾಕ್ತೀಯ? ಕತ್ತರಿಸಿ ಕತ್ತರಿಸಿ ಉತ್ತರಿಸ್ತಿ ಕತ್ ಬಿಡಪ್ಪ ನೀನು. ನೀನು ಯಾರು ಕಮ್ಮಿ ಆಗಿದ್ದಿ? ಕತ್ತರಿಸ್ತಾನೆ ಉತ್ತರಿಸ್ತಾನೆ, ಉತ್ತರಿಸ್ತಾನೆ ಕತ್ತರಿಸ್ತಾನೆ, ಯಾರು ಕಮ್ಮಿ ಆಗಿದಿ ಹೇಳು? ಉತ್ತರಿಸ್ತೀಯ ನೀನು. ಸಣ್ಣ ಬೈ ಮುಂಡಾಕ ನೀನು. ಹೋಗು ಹೋಗು, ಉದ್ಧಾರ ಐತೆ ಕತೆ. ಅಮ್ಮ ಅಜ್ಜಿ ಫೋನ್ ಮಾಡು ಅಂತ ಹೇಳ್ತಾಳೆ ನಿನಗೆ. ಬರೀ ಅಪ್ಪನ ಬೈಯದ್ನೆ ಮಾಡ್ತಾ ಇದೀಯ ನೀನು? ಫೋನ್ ಮಾಡು ಅಜ್ಜಿಗೆ, ನೋಡದೆ ಏನಂದದು ಒಳ್ಳೆ ಏನು ನಮಗೆ ನೆಮ್ಮದಿ ಒಂಚೂರು ಊಟ ಇಲ್ಲ ಏನಿಲ್ಲ. ಇದು ಯಾವ ಅನ್ವಾಸತ್ತ ಕರ್ಕೊ ಬಂದೇನ ನೀನು? ಥೂ. ಅಯ್ಯ, ಅಜ್ಜಿಗೆ ಫೋನ್ ಮಾಡ್ತೀನಿ, ತಗೊಬರೋಕೆ ಹೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.